ಮೇಲ್ನೋಟಕ್ಕೇ ಏನು ಲೋಪಗಳಾಗಿದ್ದಾವೆ ಅನ್ನೋದನ್ನು ಕಂಡು ಬರ್ತಾ ಇದೆ. ವಿಶೇಷವಾಗಿ ಇದು ಸುಮಾರು 7-7.5 ವರ್ಷ ಆಯ್ತು ಈಗ ಈ ಯೋಜನೆ ಪ್ರಾರಂಭ ಆಗಿ. ಸ್ವಲ್ಪ ಸ್ವಲ್ಪ 7.5 ವರ್ಷ ತೆಗೆದುಕೊಂಡಿದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ ಲ್ಯಾಂಡ್ ಅಕ್ವಿಸಿಷನ್, ಆಮೇಲೆ ಕೆಲವು ರೈತರು ಉದ್ದೇಶಪೂರ್ವಕವಾಗಿ ಯೋಜನೆಗಳಿಗೆ ತೊಂದರೆ ಮಾಡ್ತಕ್ಕಂಥದ್ದು. ಇದನ್ನು ಯಾವ ರೀತಿಯಾಗಿ ಕೂಡಲೇ ಬಗೆಹರಿಸಿ ಇದನ್ನು ಏತ ನೀರಾವರಿ, ನಾಗರಬೆಟ್ಟ ಏತ ನೀರಾವರಿನ ನಾವು ಅರ್ಪಣೆ ಮಾಡಬೇಕಾಗಿದೆ. ದಯವಿಟ್ಟು ಶೀಘ್ರದಲ್ಲೇ ಮಾಡಲಿಕ್ಕೆ ಈ ಕ್ರಮಗಳನ್ನು ಕೈಗೊಳ್ತೀರಾ ಹೇಗೆ ಅಂತ ಅವರಿಗೆ ನಾನು ಉಪಮುಖ್ಯಮಂತ್ರಿ ಕಡೆಯಿಂದ ಒಂದು ಹೇಳಿಕೆಯನ್ನು ಕೇಳ್ತೀನಿ.
ಅಧ್ಯಕ್ಷರೇ, ನಮ್ಮ ನಾಡಗೌಡರು ಕೇಳುವಂಥ ಈ ಒಂದು ಚುಕ್ಕೆ ಗುರುತಿನ ಪ್ರಶ್ನೆಯಲ್ಲಿ ಭಾಳ ಇಲ್ಲಿ ಅನೇಕ ಕಾಲುವೆಗಳಿವೆ ಕೃಷ್ಣಾ ಭಾಗ್ಯ ಜಲ ನಿಗಮ ವತಿಯಿಂದ.
ಡಿಸ್ಟರ್ಬ್ ಮಾಡಬೇಡ್ರು ಮರಾಯ, ಎಷ್ಟು ಒದರಾಡ್ತಾರ ಏನು?
ಇಲ್ಲಿ ನಾಗರಬೆಟ್ಟ ಏತ ನೀರಾವರಿ ಸುಮಾರು 3200 ಹೆಕ್ಟೇರ್ಗೆ ಈ ಕೆಲಸ ತೆಗೆದುಕೊಂಡಿದೆ. ಇದು ಭಾಳ ಇಂಪಾರ್ಟೆಂಟ್ ಕೆಲಸ. ಇದಕ್ಕೀಗಾಗಲೇ ನಾವು ಸುಮಾರು 170 ಕೋಟಿ ರೂಪಾಯಿ ಅಷ್ಟು ಆಗಬೇಕು ಅಂತೇಳಿ ಇದಕ್ಕೆ 2017ರಲ್ಲೇ ಆಡಳಿತ ಅನುಮೋದನೆ ಕೊಟ್ಟಿದ್ದೇವೆ. ಈಗಾಗಲೇ ನಾನು ಡೀಟೇಲ್ಸು ಕೂಡ ಅವ್ರಿಗೆ ತಲುಪಿಸಿದ್ದೀನಿ. ಇದಾದಷ್ಟು ಜಲ್ದಿ ಆಗಬೇಕು. 3 ಪ್ಯಾಕೇಜ್ಗಳೆಲ್ಲ ಇದನ್ನು ಕೈಗೊಳ್ಳಲಾಗ್ತಾಯಿದೆ. ಸೊ ಇದನ್ನು ಅವರು ಕೆಲವು ಲೋಕಲ್ ಇಶ್ಯೂಸ್ ಇದೆ, ನಾನಿಲ್ಲ ಅಂತ ನಾನು ಹೇಳೋದಿಲ್ಲ. ತಮಗೆ ಗೊತ್ತಿದೆ, ನಾವು UKP ವಿಚಾರದಲ್ಲಿ ನಮ್ಮದೇ ಆದಂಥ ಒಂದು ಸಮಗ್ರವಾದಂಥ ನೀತಿ, ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನೆಲ್ಲ ನಾವು ತೆಗೆದುಕೊಂಡಿದ್ದೇವೆ. ಸೊ ಇಲ್ಲಿ ಈ ಪ್ಯಾಕೇಜ್ನಲ್ಲಿ ಒಬ್ಬರು ಬಿರದಾರ್ ಅಲ್ಲ, ಬಿರದಾರ್ ಅಂತ ಒಬ್ಬ ಗುತ್ತಿಗೆದಾರರು, ಅವರು ಸುಮಾರು ಒಂದು 49 ಕೋಟಿ ರೂಪಾಯಿದು ಮೊತ್ತದ ಒಂದು ಗುತ್ತಿಗೆಯನ್ನು 21ರಲ್ಲೇ ತೆಗೆದುಕೊಂಡಿದ್ದಾರೆ. ಟೆಂಡರ್ ನಿಯಮಾವಳಿಯಂತೆ 12 ತಿಂಗಳಲ್ಲಿ ಅವರು ಮುಗಿಬೇಕಾಗಿತ್ತು. 22ರೊಳಗೆ ಪೂರ್ಣಗೊಳಿಸ್ತೀನಿ ಅಂತ ಅಂದ್ಬಿಟ್ಟು ಈಗಾಗಲೇ ಭೂ ಸ್ವಾಧೀನ ವಿಳಂಬ ಆಗಿದ್ದರಿಂದ ಕಾಮಗಾರಿ ಭೂ ಸ್ವಾಧೀನ ಆಗಿಲ್ಲ. ನಾನು ಇದನ್ನು ಪ್ರತ್ಯೇಕವಾಗಿ ಅವರು ನನ್ನ ಗಮನ ಸೆಳೆದಿದ್ದಾರೆ. ನಾನು ಇದಕ್ಕೊಂದು ಪ್ರತ್ಯೇಕವಾದಂಥ ಒಂದು ಸಮಿತಿನೇ, ಒಂದು ತಂಡನೇ ಕಳಿಸಿಸಿ ಇದಾದಷ್ಟು ಜಲ್ದಿ ಈ ಕಾರ್ಯಕ್ರಮ ಕಾಮಗಾರಿ ಮುಗಿಯುವಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ತೀನಿ.
ಅಧ್ಯಕ್ಷರೇ, ಸ್ವಲ್ಪ ಗೊಂದಲ ಇದೆ ಇದರಲ್ಲಿ. ಏನು ಗೊಂದಲ ಇದೆ ಅಂದರೆ, ಈ ಕೆಲವು ಲ್ಯಾಂಡ್ ಅಕ್ವಿಸಿಷನ್ ಕೇಸಸ್ಸು ಇವತ್ತು ಕೋರ್ಟಿಂದ ಹೋಗಿ ಈಗ ಡಿಕ್ರಿ ಆದಂಥ ಕೇಸ್ಗಳಿದ್ದಾವೆ. ಆಮೇಲೆ ಮೊನ್ನೆ ತಾವೊಂದು ನೀತಿಯನ್ನು ತಂದಿದ್ದೀರಿ, 25 ಲಕ್ಷ ರೂಪಾಯಿ ಕೆನಲ್ ಅಂದರೆ ಒಣ ಬೇಸಾಯಿ ಮತ್ತು ಇದನ್ನು ಮಾಡಲಿಕ್ಕೆ ಕೆನಲ್ ಅಕ್ವಿಸಿಷನ್ಗೆ 25 ಲಕ್ಷ ರೂಪಾಯಿವರೆಗೂ ಅಂತ, ನೀರಾವರಿ ಇದ್ದರೆ ಅದಕ್ಕೆ 30ರಿಂದ 40 ಲಕ್ಷ ಅಂತ ಮಾಡಿದ್ದಾರೆ. ಸೊ ಈ ಗೊಂದಲ ಮಧ್ಯೆ ಏನಾಗಿದೆ ಅಂದರೆ, ಈ ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದೇ ಇವತ್ತಿನವರೆಗೂ ತೀರ್ಮಾನಗಳಾಗ್ತಾ ಇಲ್ಲ. ಇದು ಒಂದು. ಆಮೇಲೆ ಈ ಗುತ್ತೇದಾರಗಳ ಕೆಲವು ಗುತ್ತೇದಾರ ಏನು ಮಾಡ್ತಾರೆ ಅಂದರೆ, ಇಂಟೆನ್ಷನಲಿ ಯಾರನ್ನಾದರೂ ಒಬ್ಬರನ್ನು ಕಳಿಸ್ತಾರೆ. ಕಳಿಸಿ ಅದ್ರ ಮೇಲೆ ಏನಪ್ಪ ಅಂತಂದ್ರೆ ಅದಕ್ಕೊಂದು ಸ್ಟೇ ತರೋದು, ಇಲ್ಲ ಅದಕ್ಕೊಂದು ತೊಂದರೆ ಮಾಡೋದು, ಮಾಡಿ ಅದನ್ನು ಅಲ್ಲೇ ಪೆಂಡಿಂಗ್ ಇಡೋದು. ಇದು ಒಂದು. ಆಮೇಲೆ ಇನ್ನೊಂದು ಏನಂದರೆ, ಈ ಇಂಜಿನಿಯರ್ಸ್ ಮಧ್ಯೆ ಮತ್ತು ಈ ಲ್ಯಾಂಡ್ ಎಕ್ವಿಸಿಷನ್ SLO ಅವ್ರ ಮಧ್ಯೆ ಹೊಂದಾಣಿಕೆ ಇಲ್ಲ. ಭಾಳಷ್ಟು ಇಂಜಿನಿಯರ್ಸ್ ಪ್ರಪೋಸಲ್ ಕಳಿಸಿದ್ದನ್ನು ಕೂಡ ಅದು ವಿಳಂಬ ಆಗಿ ಅವು ವಿಸೇಟ್ ಆಗ್ತಾ ಇದ್ದಾವೆ. ಸೊ ಹೀಗಾಗಿ ಏನಾಗ್ತಾ ಇದೆ, ನಮ್ಮದು ಭಾಳ ಹಳೆ ಪ್ರಾಜೆಕ್ಟು, ನಮ್ಮ ಎಲ್ಲ ತುಂಬ ಹಳೆ ಪ್ರಾಜೆಕ್ಟ್ನಲ್ಲಿ ಕೂಡ ಇವತ್ತು ಲ್ಯಾಂಡ್ ಎಕ್ವಿಸಿಷನ್ ಕೇಸಸ್ ಪೆಂಡಿಂಗ್ ಇದಾವೆ. ಸುಮಾರು 8,000 ಚಿಲ್ಲರ್ ಕೇಸ್ ಇವತ್ತಿಗೂ ಪೆಂಡಿಂಗ್ ಇದಾವೆ ನಮ್ಮಲ್ಲಿ ಮುದ್ದೇಬಿಹಾಳದಲ್ಲೇ. ಅದನ್ನು ನಾನು ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ. ತನಿಖೆ ಮಾಡಿಸ್ತೀನಿ ಅಂತ ಹೇಳಿದರೆ ಅದನ್ನು ಸ್ವಾಗತ ಮಾಡ್ತೀನಿ. ದಯವಿಟ್ಟು ನಮಗೆ ಲೋಕಾರ್ಪಣೆ ಮಾಡಬೇಕಾಗಿದೆ. 7 ವರ್ಷ ಆಯಿತು, ಅದರಿಂದ ಈ ಮಾಡಿದಂಥ ಕಾಲುವೆಗಳು ಎಲ್ಲ ಹಾಳಾಗಿ ಹೋಗ್ತವೆ. ಈಗ ನಾವು ಆ್ಯಕ್ಚುಲಿ ಅದನ್ನು ಲಿಫ್ಟ್ ಇರಿಗೇಷನನ್ನು ಪ್ರಾರಂಭ ಮಾಡುವಂಥ ಹೆಡ್ ವರ್ಕ್ಸ್ನಲ್ಲಿ ನಮ್ಮ ಜಮೀನಿನಲ್ಲಿ ಬರ್ತಕ್ಕಂಥ, ಅಂದರೆ ನಮ್ಮ ಹಳ್ಳಿ ಜಮೀನುಗಳು ಬರ್ತಕ್ಕಂಥದ್ರಲ್ಲಿ ಒಂದು ದಿವಸ ಕೂಡ ನಾವು ತೊಂದರೆ ಮಾಡಲಿಲ್ಲ ಅವರಿಗೆ, ಒಂದು ದಿವಸ ತೊಂದರೆ ಮಾಡಿಲ್ಲ. ಈಗ ಯಾರು ಬೆನಿಫಿಷರೀಸ್ ಇದ್ದಾರೋ ಅವ್ರು ತೊಂದರೆ ಮಾಡ್ತಾ ಇದ್ದಾರೆ. ಯಾರು ಭೂಮಿಗೆ ನೀರಾವರಿ ಆಗ್ತಾ ಇದೆ ಅಲ್ಲಿ ತೊಂದರೆ ಆಗ್ತಾ ಇದೆ. ನಾವು ಏನು ಬೆನಿಫಿಟ್ ಸಿಗ್ತಾ ಇಲ್ಲಲ್ಲ, ನಾವು ತೊಂದರೆ ಮಾಡಿಲ್ಲ. ದುಡ್ಡು ಯಾವಾಗ ಬರುತ್ತೆ ಬರಲಿ ಅಂತ ನಾವು ಅವರಿಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಸೊ ಇಂಥವೆಲ್ಲ ಆಗ್ತಾ ಇದ್ದಾವೆ. ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚು ಗಮನ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ.
ಅಧ್ಯಕ್ಷೆ, ಮೆಜಾರಿಟಿ ಕೆಲಸ ಅವ್ರು ಏನು ಹೇಳ್ತಾ ಇದ್ದಾರೆ ನಾನು ಒಪ್ತೇನೆ. ಇದು ಫೈನ್ ಲೋಕಾರ್ಪಣೆ ಆಗಬೇಕು, ಪ್ರಾರಂಭ ಆಗಬೇಕು. ಈಗ 54 ಕಿಲೋಮೀಟ್ರ್ 50 ಕಿಲೋಮೀಟ್ರ್ ಒಂದು ಕಡೆ ಆಗಿದೆ ಈ ಹೆಡ್ ವರ್ಕ್ಸ್ ಇವೆಲ್ಲ. ಇನ್ನೊಂದು ಕಡೆ 30ಕ್ಕೆ 27 ಕಿಲೋಮೀಟ್ರ್ ಆಗಿದೆ. ಈ ಮಾರ್ಚು 26ರಷ್ಟೊತ್ತಿಗೆ ಏನಾದ್ರು ಮಾಡಿ ಇದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಮಾಡಿದ್ದೇವೆ. ಮತ್ತೆ ಅವ್ರ ಹತ್ರ ಕೂತ್ಕೊಂಡು ಪ್ರತ್ಯೇಕವಾಗಿ ಮಾತಾಡಿ ಎಲ್ಲೆಲ್ಲಿ ಹಿಕಪ್ಸ್ ಇದೆ ಅದನ್ನು ಅವರು ಸಹಕಾರ ತೆಗೆದುಕೊಂಡು ಇದನ್ನು ಕಂಪ್ಲೀಟ್ ಮಾಡುವಂಥ ವ್ಯವಸ್ಥೆನ ಮಾಡ್ತೀವಿ.